ಹಾಯ್ ಹಲೋ ವೀಕ್ಷಕರೇ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನೀವು ನೋಡ್ತಾ ಇದ್ದೀರಾ K A twenty media YouTube channel. ನಾನು ನಿಮ್ಮ ರಾಜೇಶ್ ಭಟ್. ಸೊ ಇವತ್ತು ಎಂತ ಕೇಂದ್ರ ಒಳ್ಳೆ ಜಾಗಕ್ಕೆ ಕೋಪ ಅಂದೇಳಿ ಹೊಯ್ಟಿದ್ದೆ. ಎಲ್ಲಿಗಂದೇಳಿ ಈಗ ಹೇಳೋದಿಲ್ಲ, ಯಾಕಂದರೆ ಸ್ಟಾರ್ಟಿಂಗ್ ಹೇಳ್ರಿ ನೀವು ವೀಡಿಯೋದ ಎಂಡವ್ರಿಗೆ ಇಕ್ಕೊಂಡ್ರೆ ನಾನೆಂತ ಮಾಡೋದು ಹೋಯ್, ನಾ ಇಷ್ಟು ಕಷ್ಟಪಡೋದು ಎಂತಕ್ಕೆ ಹೋಯ್, ಅರ್ಧ ಗಂಟೆ ಕುಕ್ಕ ವೀಡಿಯೋ ಮಾಡಿದ್ನಲ್ಲ ಎಂತಾರು ಒಂದು ಪ್ರಯೋಜನ ಐಕಲ್ಲ ಹೋಯ್, ಹಂಗಾಯಿ. ಅಂತೂ ನಂಬದಿ ರೋಡಲ್ಲ ಹೆಂಗೈತೆ ಕಣೆ, ಅಂತೂ ಎಲ್ಲ ಬದಿ ಪ್ಯಾಚ್ ವರ್ಕ ಒಳ್ಳೆ ಲೈಕ್ ಐತೆ. ಆರೆ ಆಚೆಗೆ ವಾಸರ ನಾವೇನು ದ್ರೋಹ ಮಾಡಿದ್ದೇವಯ್ಯ, ನಮ್ಮ ಬದಿ ಮಾತ್ರ ಪ್ಯಾಚ್ ವರ್ಕ್ ಮಾರ್ರ, ಅದು ಹಿಡಿದು ಪ್ಯಾಚ್ ವರ್ಕ್ ಮಾಡಲಿಲ್ಲ, ಅಲ್ಲಲ್ಲಲ್ಲಲ್ಲಲ್ಲ ಮಾಡಿದ್ವು ಮಾರ, ಸಾಯ್ಲಿ ಅತ್ತ ಹೇಳುದಲ್ಲ ಮಾರ್ರ. ಇದ್ರ ಅವಸ್ಥೆ ಆರು ಒಂದು ಪ್ಯಾಚ್ ವರ್ಕರು ಮಾಡ್ದಲ್ಲ ಕಡಿ ಪಕ್ಷ, ಯಾಕಂದ್ರೆ ಒಂದು ತಿರುಗುವಂಗಾರ ಆಯ್ತು, ಒಳ್ಳೆ ಸಕ್ಕತ್ ಮಾಡಿದ್ವಿ ಮಾರ್ರೆ ಈ ಗಾಡಿ ಆಲ್ಟ್ರೋಜ್ ಸಕ್ಕತ್ತಿತ್ತು ಮಾರ್ರೆ ಅದನ್ನು. ಹಾಂ ಒಳ್ಳೇದು ಮಾರ್ರೆ. ಫೈನಲಿ ಒಂದು ಹಬ್ಬಕ್ಕೆ ಹಬ್ಬ ಅಂದೇಳಿ, ಯಾವ ಹಬ್ಬ ಅಂತ ಹೇಳೋದಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಅಂದರೆ ವೀಡಿಯೋ ಬಪ್ಪದು ಒಂದು ಎರಡು ಮೂರು ಸಲ ಲೇಟ್ ಆಗಬಹುದು, ಯಾಕಂದರೆ ನಂಗೆ ಎಡಿಟಿಂಗ್ ಮಾಡೋ ಟೈಮ್ ಬೇಕಲ್ಲ ಹೋಯ್, ಎಂತ ಮಾಡೋದು ಒಬ್ಬನೇ ಅಲ್ಲ ಎಲ್ಲ ಎಲ್ಲ ನಾವು ಒಬ್ಬನೇ ಮಾಡ್ಕೊಳಕಲ್ಲ ಹಾಗಾಗಿ. ಹ್ಞೂ ಈಗ ಮೂರು ಗಂಟೆ ಒಂದು ನಿಮಿಷ ಆಗಿದೆ. ಒಂದು ಮಳೆ ಒಂದು ಬರ್ದಿರ ಸಾಕು ಮಾರ್ರೆ. ಇವತ್ತು ಮಳೆ ಬತ್ತಂದೇಳಿ ವಾಡಿಕೆ ಎಂತ ಓಡಿಸ್ತಾ ಮಾರ್ರೆ ಇವ. ನಾನಾದ್ರು ಮುಂದೆ ಹೋಗ್ತೇನೆ, ಬೇಡ ಅಲ್ಲಿ ಗಾಡಿ ಬಂತಲ್ಲ, ಕಾರ್ ಬತ್ತೈತೆ, ಎರಡು ಎರಡು ಕಾರ್ ಇತ್ತು, ಒಂದೊಂದಾರು ಹೆಂಗಾರು ಮೈಲಾಕ ಎರಡು ಎರಡು ಇದ್ದಲ್ಲ. ಹ್ಞೂ ಎಂತ ಮಾಡೋಕ್ಕಿಲ್ಲ ಹೋಯ್. ಸ್ವಲ್ಪ ಆದಷ್ಟು ಚುರುಕೋಪ, ಯಾಕಂದ್ರೆ ಒಂದು ಮಳೆ ಬಂದ್ರೆ ಆಗಲಿ ಮಾರ್ರೆ. ಇವತ್ತು ಮಳೆ ಬತ್ತಂದೇಳಿ ವಾಡಿಕೆ ಐತಿ ಎಲ್ಲ ಬದಿಗೆ. ಅಂದರೆ ನಿನ್ನೆ ಮಳೆ ಇಲ್ಲೆಲ್ಲ ಒಳ್ಳೆ ಮಳೆ ಬಂತು, ಚಿತ್ತೂರು ಮಾಣಕಟ್ಟಿ ಇಲ್ಲೆಲ್ಲ. ನಮ್ಮದು ನಮ್ಮನೆ ಹತ್ರ ಅಷ್ಟು ಬರಲಿಲ್ಲ ಹೋಯ್, ಅಂದರೆ ಅದು ಬಂದೋಯ್ತು ಅಷ್ಟೇ ಸಣ್ಣಗೆ. ಇಲ್ಲಿ ಸಮ ಕಾಲು ಇಪ್ಪತ್ತು ನಿಮಿಷ ಹೊಡೆದಿತ್ತು ಮಾರ್ರೆ, ಒಂದು ಇಪ್ಪತ್ತು ನಿಮಿಷ ಹತ್ತತ್ರ ಹೊಡೆದಿತ್ತು, ಒಳ್ಳೆ ಮಳೆ ಬಂತಿಲ್ಲ ನಂಬದಿಗೆ ಸಹಿ ಸ್ವಲ್ಪ ಮಳೆ ಬರ್ದಿತ್ತು. ಹ್ಞೂ ತಾರು ಮಳೆ ಆಲ್ಟ್ರೋಸ್ ನನ್ನ ಸೈಡ್ ಹೊಡಿಕನ್ಕಂತಿತ್ತು, ಆಲ್ಟ್ರೋ ಸೈಡ್ ಹೊಡೋಕೆ ಆತಿಲ್ಲ. ಹ್ಞೂ ಯಾಕಂದ್ರೆ ಸಿಕ್ಕಾಪಟ್ಟೆ ಗಾಡಿ ಬರ್ತಾ ಇತ್ತು, ಮತ್ತು ಸುಮ್ಮನೆ ಯಾಕೆ ನಾವು ಅಷ್ಟೆಲ್ಲ ರಿಸ್ಕ್ ತಕೊಂಡು ಹಾಕೋದು. ಹ್ಞೂ ನಂಗೊಂದು ಅರ್ಧ ಗಂಟೆ ಮಳೆ ಬಿಟ್ಟರೆ ಸಾಕು, ಅರ್ಧ ಮುಕ್ಕಾಲು ಗಂಟೆ ಗಾಡಿ ಬಂದ್ರೆ ನಾ ಗಾಡಿ ಮಾ ಬಬ್ಬಾಡ ಇವತ್ತು ಎಂಟು ಗಂಟೆ ಮಳೆ ಬೇಡ ಮಾರ್ರೆ. ಅಂತಕಂದ್ರೆ ಒಂದು ಹಬ್ಬ ಅಲ್ಲ, ರಾಗ್ಲಿ ಅಂತ ಸುಮ್ಮನೆ ನಂಗೂ ರಾಗ್ಲಿ ಎಲ್ಲರಿಗೂ ರಾಗ್ಲಿ ಅಲ್ಲ. ನಾನು ಆದ್ರೆ ಫುಲ್ ಹಬ್ಬ ಎಕ್ಸ್ಪ್ಲೋರ್ ಮಾಡ್ಕೊಂಡು ಮಾಡಿದ್ದೆ. ನೆಕ್ಸ್ಟ್ ವೀಡಿಯೋದೇ ಬತ್ತೆ, ಈ ವೀಡಿಯೋದಾಗಂತೂ ಬರ್ತಿಲ್ಲ ಬಿಡಿ ಹೋಯ್. ಅಂದರೆ ಇದು ಮೋಟೋ ವ್ಲಾಗ್, ವ್ಲಾಗ್ ಬೇರೆ ಮೋಟೋ ವ್ಲಾಗೇ ಬೇರೆ ಹೋಯ್, ಎರಡೆರಡು ವೀಡಿಯೋ ಕೊಡ್ಕಲ್ಲ ಹಂಗಾಗಿ ಎಂತ ಮಾಡು. ಅಂದ್ರೆ ಹೊಸದೇ ಶುರು ಮಾಡೋದಲ್ಲ, ಇದು ಮೂರನೇದು ಮೋಟೋ ವ್ಲಾಗ್ ಇರುತ್ತೆ, ಮೂರನೇದ ಹಾಂ ಸರಿ ಹೌದು ಮೂರನೇದು ಕರೆಕ್ಟ್ ಐತೆ. ಹ್ಞೂ ಅಂದರೆ ನೋಡುವ ಪ್ರಯೋಗ ಇದು ಸಕ್ಸಸ್ ಆಗಬಹುದು ಅನಿಸುತ್ತೆ. ಅಂದರೆ ಆಲ್ರೆಡಿ ಎರಡು ಸಲ ಮಾಡಿದೆ, ನೀವೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿರಿ, ಏನು ತೊಂದರೆ ಇಲ್ಲ. ಮೂರನೇ ವೀಡಿಯೋಗೆ ಹೇಗೆ ರೆಸ್ಪಾನ್ಸ್ ಇರುತ್ತೆ ಅಂತ ನೋಡೋಣ. ಅದು ಅಪ್ಲೋಡ್ ಆದ್ರ ಮೇಲೆ, ಅಪ್ಲೋಡ್ ಆಪ್ರೊಳಗೆ ಅಂತೂ ಗೊತ್ತಾತಿಲ್ಲ ಅಲ್ಲೋಯ್. ಆರ ನಾನ್ನೂರ ನಲವತ್ತೈದು ಜನ ಸಬ್ಸ್ಕ್ರೈಬರ್ ಇದ್ರಿ ಮಾರ್ರೆ, ಆರು ವೀಡಿಯೋ ಓಡೋದು ಎಂತೂ ಸಾಕತ್ತಿಲ್ಲಲ್ಲೋ, ಎಂಥ ಕತಿ ಹೋಯ್. ಹಾಂ ನಾನ್ನೂರ ನಲವತ್ತೈದು ಜನ ಇದ್ರಿ ಮಾರ್ರೆ, ಗಾಡಿ ಪಕ್ಷ ಸಬ್ಸ್ಕ್ರೈಬರ್ ಆದಷ್ಟು ಜನವೂ ಕಾಣ್ತಿಲ್ಲ ಅಲ್ಲ, ಎಂತಕ್ಕೆ ಹೋಯ್. ಅಂದ್ರೆ ಆದಷ್ಟು ನಾವು ಒಳ್ಳೊಳ್ಳೆ ಕಂಟೆಂಟೇ ತತ್ತಿದ್ದು. ಅಂದರೆ ಡ ಯಾರಿಗಾರು ಡಿಸ್ ಇದಾಪುದು ಏನಂತಾರೆ ಅದಕ್ಕೆ ಡಿಮೋಟಿವೇಟ್ ಆಪುವಂಥ ಕಂಟೆಂಟ್ ಯಾವುದು ತತ್ತಿಲ್ಲಲ್ಲ ನಾನು. ಎಲ್ಲ ಲೀಗಲ್ಲೇ ಅಲ್ಲ, ಅಂದರೆ ಯಾವ್ದು ಬತ್ತು ದೇವಸ್ಥಾನದ್ದು ಹಿಂಗಿದ್ದೆಲ್ಲ ಬತ್ತಿದ್ದು ಬಿಟ್ಟರೆ ಒಂದು ಬೇರೆ ಯಾವುದು ಬತ್ತಿಲ್ಲಲ್ಲ ಈ ಸ್ಪಾನ್ಸರಿಂಗ್ ಬಿಟ್ಟರೆ. ಆರ ಮಾಡಿಫೈ ಕೇರಳದೇ ಮಾಡ್ಕೊಂಡಂಗೆ ಇಲ್ಲೆಲ್ಲೂ ಮಾಡೋಕ್ಕಾತಿಲ್ಲ. ಅಂದ್ರೆ ಅಷ್ಟು ಲೈಕ್ ಮಾಡ್ತಾರಲ್ಲ, ನಂಬದಾಗ ಅಷ್ಟು ಲೈಕಲ್ಲ ಮಾಡಿಫೈ ಮಾಡೋರು ಯಾರಿದ್ರು ಇಷ್ಟಷ್ಟು ಲೈಕ್ ಮಾಡೋದಿಲ್ಲ ಹೋಯ್. ಇಲ್ಲಿ ಎಂತೆಂಥ ಚಂದ ಮಾಡಿಫೈ ಲೈಟಿಂಗ್ಸ್ ಎಲ್ಲ ಎಂತೆಂಥ ಚಂದ ಇರುತ್ತೆ ಗೊತ್ತ ಹೋಯ್. ಅಲ್ಲ ಖಾಲಿ ಆ ಲೈಟಿಂಗ್ ಒಂದೇ ಅಲ್ಲ, ಟೋಟಲ್ ಎಲ್ಲ ಲೈಟಿಂಗು ಲೈಕ್ ಇರುತ್ತೆ. ಈ ಸೌಂಡ್ಸ್ ಬೇಕಾ ಲೈಟಿಂಗ್ಸ್ ಅಲ್ಲಿ, ಆಮೇಲೆ ಗಾಡಿ ಲೈಟಿಂಗ್ಸ್ ಅಲ್ಲಿ, ವೆಹಿಕಲ್ಸಿಗೆ ಎಲ್ಲ ಎಸೆಸರೀಸ್ ಎಲ್ಲ ಒಳ್ಳೊಳ್ಳೆ ಸಿಕ್ಕತ್ತೆ. ಇಲ್ಲೆಲ್ಲ ಸಿಕ್ಕರೆ ಅಂತ ಗೊತ್ತು, ಸಿಕ್ಕುದಿಲ್ಲ ಅಂದಿಲ್ಲ, ಬೆಂಗಳೂರಾಗೆಲ್ಲ ಸಿಕ್ಕತ್ತ. ಆದ್ರೆ ಬಾಯಿ ಬಂದು ರೇಟು ಅಲ್ಲಿ ಬಾಯಿ ಬಂದು ರೇಟ್ ಕೊಟ್ಟರು ಎಂಥ ಕ್ವಾಲಿಟಿ ಇರುತ್ತೆ ಗೊತ್ತಾ. ಇಲ್ಲೆಲ್ಲ ಚರ್ಚಿ ರಾಗ್ಲಿ ಕೊಡ್ತೋ ಅಲ್ಲೆಲ್ಲ ಅದೆಲ್ಲ ಎಂಥ ತಲೆ ಬಿಸಿ ಇಲ್ಲ. ಅಂದರೆ ಅಲ್ಲಿ ನಮ್ಮ ಪೂರ್ಣೇಶ್ ಕುಂದಾಪುರ ಹಾಗೆ ಕುಂದಾಪುರ ಬ್ರೋ ಅಂದಿದ್ರು ಕಣೆ, ಇಬ್ಬರದ್ದೇನೋ ಒಂದು ಶಾಪ್ ಇತ್ತಂಬ್ರ, ಎರಡು ಶಾಪ್ ಇತ್ತು. ಒಬ್ರದ್ದು ಒಂದು ಮೊಜಿಟೋ ಜ್ಯೂಸ್ ಅಂಬ್ರ, ಆಮೇಲೆ ಮತ್ತೊಬ್ರದ್ದು ಯಾವ್ದು ಫ್ರೂಟ್ ಜ್ಯೂಸ್ ಅಂಬ್ರ. ಪೂರ್ಣೇಶ್ ಕುಂದಾಪುರ ಅವ್ರದ್ದಿತ್ತಲ್ಲ, ಅವರದ್ದು ಜ್ಯೂಸ್ ಜ್ಯೂಸ್ ಹಣ್ಣಿನ ಜ್ಯೂಸ್, ಫ್ರೂಟ್ ಫ್ರೂಟ್ ಜ್ಯೂಸ್. ಅವರ ಯಾರ ಆಳೆ ಅದು ಮತ್ತಿತ್ತಲ್ಲ ಐಶ್ವರ್ಯ ಬಂದು ಮಾಡಿಲ್ಲ ಅಂತ ಅವ್ರ ಹೆಸರು ನೆನಪಾಗ್ತಿಲ್ಲ ಮಾರ್ರೆ ಇದಾಗಲಿ. ಹಾಂ ಅವರೆಲ್ಲ ಮಾಡಿರಲ್ಲ juice juice fruit fruit juice ಅವರದ್ದು. ಆಮೇಲೆ ನಮ್ಮ ಕುಂದಾಪುರ ಬ್ರೋ, ಅವ್ರ ಹೆಸರಂತ ನಂಗೆ ಗೊತ್ತಿಲ್ಲ, ಆ ಸಹಿತ ಹಾಗೆ ಕುಂದಾಪುರ ಬ್ರೋ ಒಂದು ಸೇವ್ ಮಾಡ್ಕೊಂಡಿದ್ದೆ. ಅವರದ್ದು ಎಂತ ಎತ್ತು ಬತ್ತೆ ಎತ್ತು ಬತ್ತೆ ಎತ್ತು ಬತ್ತೆ ಎತ್ತು ಬತ್ತೆ ಹಾಂ ಅಣ್ಣ ನೋಡ್ಕೋಣ ಕ್ಯಾಮರಾ ಐತೆ. ಅವರದ್ದು ಮೊಜಿಟೋ ಜ್ಯೂಸ್, ಮೊಜಿಟೋ ಅಂದ್ರೆ ಒಳ್ಳೆ ಮೊಜಿಟೋ ಜ್ಯೂಸ್ ನಾ ಮೈಸೂರಿಗೆ ಹೋದಲ್ಲಿ ಟ್ರೈ ಮಾಡೋದು, ಸಕ್ಕತ್ತಾಯ್ತು. ಮತ್ತು ನಮ್ಮದೇ ಇಲ್ಲೆಲ್ಲ ಮಾಡೋದಿಲ್ಲ, ಅಂದ್ರೆ ಹ್ಯಾಂಗಿರುತ್ತೆ ಕಾಣಕ್ಕೆ ಕೋಡಿ ಹಬ್ಬ ಅಲ್ಲ, ಹಬ್ಬದಾಗೆಲ್ಲ ಹ್ಯಾಂಗಿರುತ್ತೆ ಕಾಣಕ್ಕೆ. ನಾನೀಗ ಹೊಯ್ಟದ್ದು ಎಲ್ಲಿಗಂದ್ರೆ ಈಗ ಬಾಯಿ ತಪ್ಪಿ ಹೇಳಿಬಿಟ್ಟೆ ಮಾರ್ರೆ ಸಾಯ್ಲೆ. ಇವತ್ತು ಕೋಡಿ ಹಬ್ಬ, ಕೋಡಿ ತಿಂಗಳಲ್ಲಿ ಬರುವ ಮೊದಲನೇ ಹಬ್ಬ ಈ ಸ ಹಬ್ಬದ ಅಂದರೆ ಟೋಟಲ್ ನಮ್ಮ ಕರಾವಳಿಗಾಯಿ ಬಪ್ಪದ ಇದು ಎರಡನೇ ಹಬ್ಬ ಈ ಸಲ. ನಾಳೆ ಪೂಂದ ಹಬ್ಬ ಹೋಯ್. ಇದು ವಿಡಿಯೋ ಬಪ್ಪದು ಮಾತ್ರ ಲೇಟ್ ಆಯ್ತು. ಇದು ಯಾವ್ದು ಹೊಟ್ಟೆ ಅಂಗಡಿ ಮಾಡುವ ಅಲ್ಲ, ಶನಿಶ್ಚರ ಮಾಡ್ಬೇಕು ಮೋಸ್ಟ್ಲಿ. ಆಟೋ ಇವತ್ತಿಲ್ಲೊಂದು ಸಿಗಂದೂರ, ಸಿಗಂದೂರು ಮೇಳದ ಆಟೋ. ಹ್ಞೂ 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 ಎಲ್ಲ ಸಕ್ಕತ್ತಾತ್ ಮಾರ್ರೆ. ಒಳ್ಳೆ ವೆದರು, ಹಿಂಗಿದ್ರೆ ಗಾಡಿ ಓಡ್ಸೋಕೆ ಲಾಯ್ ಖುಷಿ ಆತ್. ಅಂತೂ ನಾನು ಅವನ್ನ ಅಲ್ಲಿಂದ ಫಾಲೋ ಮಾಡ್ಕೊ ಬಂದರು ಇಲ್ಲೂ ಸೈಡ್ ಹುಡುಕ ಇಲ್ಲ, ಈಗಾರು ಹುಡುಕತ್ತ ಕಾಣುತ್ತೆ. ಅಂತೂ ಇಲ್ಲಿ ಹೊಡೆದೆ, ಆ ನನಗೆ ಖುಷಿ ಅನಿಸ್ತು. ಯಾಕಂದರೆ ಅವನ್ನ ಇಲ್ಲಿ ಸೈಡ್ ಹೊಡೆದೆ, ಸತತ ಎಂಟು ಕಿಲೋಮೀಟ್ರ್ಗಳು ಫಾಲೋ ಮಾಡ್ಕೊಂಡು ಬಂದು ನಾನು ಸೈಡ್ ಹೊಡೆದಿದ್ದೆ. ನಾನೇ ಗ್ರೇಟ್, ಆಹಾ ನಾನೇ ಗ್ರೇಟ್ ಗಾಯ್ಸ್. ಹ್ಞೂ ಮತ್ತೆ ಎಲ್ಲ ಹೆಂಗಿದ್ರಿ ಹೋಯ್? ನಾನಂತೂ ಸೂಪರ್ ಇದ್ದೆ. ಹ್ಞೂ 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 ಒಳ್ಳೆ ಎನ್ಫೀಲ್ಡ್ ಲೈಕ್ ಇತ್ತು ಮಾರ್ರೆ ಅದೊಂದು ಸಿ ಇದು ಸಿಲ್ವರ್ ಸಿಲ್ವರ್ ಎನ್ಫೀಲ್ಡ್ ಅಂದರೆ ಕೋಟೆಡ್ ಅಥವಾ ಒರಿಜಿನಲ್ ಗೊತ್ತಿಲ್ಲ. ಇವತ್ತು ಸಿಕ್ಕಾಪಟ್ಟೆ ವೆಹಿಕಲಪ್ಪ, ಎಂತ ಗೊತ್ತಿಲ್ಲ ಎಲ್ಲ ಅಲ್ಲೆಲ್ಲ ಎಂತ ಎಂತ ಅಲ್ಲಿ ನಿಂತ್ಕೊಂಡಿದ್ದು ವ್ಯಾಪಾರ ಎಂತ ಅಂಬ್ರಲ್ಲಿ ಅಲ್ಲೆಲ್ಲ ರಾಂಗ್ ಸೈಡ್ ಬನ್ನ. ನೀವು ಎತ್ತು ನಿಂತ್ಕೊಂಡೆ ಎತ್ತು ಆತಂದು ಗೊತ್ತಿಲ್ಲ ಅಣ್ಣ, ಎತ್ತು ಆತ ಮಾರ. ಅವ ಹಾಪರಳ ಬಳಗತ್ತ ನಾನು ಮುಂದೆ ಹೋತೆ. ಅಷ್ಟೊಳಗೆ ನಾನು ಸುಮಾರು ದೂರ ಇಲ್ಲ ಕಾನ್ ಬೆನ್ನು ಹಿಡ್ಕೊ ಬಂದ್ರೆ. ಅಂದರೆ ಅಲ್ಲ ಸದ್ಯಕ್ಕೆ ಇವತ್ತು ಹಬ್ಬದ ಕೂಡಗೆ ಯಾರೆಲ್ಲ ಸಿಗ್ತಾರೆ ಕಾಣಕ್ಕೆ, ನಮ್ಮ ಫ್ರೆಂಡ್ಸ್ ಯಾರು ಇರ್ತಾರೆ ಕಾಣಕ್ಕೆ. ಅಂದರೆ ನಾನು ಸೋಲೋ ಆಗಿ ಬಂದಿದ್ದೆ ಈ ಸಲ. ಹೋದ ಸಲ ಎಲ್ಲ ನಮ್ಮ ಅಮ್ಮನ ನಮ್ಮ ರಿಲೇಟಿವ್ಸನ್ನೆಲ್ಲ ಕರ್ಕೊ ಬಂದೆ, ಈ ಸಲ ಕರ್ಕೊ ಬರಲ್ಲ. ನಾನು ಮೂರು ವರ್ಷ ಆಯ್ತು ಹಬ್ಬಕ್ಕೆ ಅಬ್ಸರ್ವ್ ಮಾಡಿ. ಯಾರ ಈ ಸಲ ಮಾತ್ರ ಸ್ಪೆಷಲ್ ವ್ಲಾಗ್ ಮಾಡ್ತಾ ಇದ್ದೇನೆ, ಫುಲ್ ಸ್ಟ್ರೈಟ್ ವ್ಲಾಗ್ ಅಂತ ಕಣಿ ಅದೆಲ್ಲ ಮಾಡ್ತೆ. ಸೋಲೋ ಸೋಲೋ ವ್ಲಾಗ್ ಅಂದರೆ ಜನ ಹೆಂಗಿರುತ್ತೆ ಕಣ್ ಕಾಣ್ಕೊ. ಈ ಜನ ಇಲ್ದಿರು ಮಾಡ್ತೆ, ಜನ ಇದ್ದರು ಟ್ರೈ ಮಾಡ್ತೆ. I will try it. ತೊಂಬತ್ತು ಪರ್ಸೆಂಟ್ ಮಾಡ್ತೇವೆ ನಾನು. ಇಡೀ ಕೋಟೇಶ್ವರ ಎಕ್ಸ್ಪ್ಲೋರ್ ಮಾಡ್ತೆ ಹಬ್ಬನ್ನ. ಅಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ಕೊ. ಈ ರೆಸ್ಪಾನ್ಸ್ ಕೊಡಿದ್ರೆ ನಮ್ಮ ವೀಡಿಯೋ ಮಾಡೋಕೆ ಬೇಜಾರಾಗ್ತದೆ. Response response is very important. ನಮಗೆ ರೆಸ್ಪಾನ್ಸೇ ಇಂಪಾರ್ಟೆಂಟ್ ಗುರು.
ನಾವಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೇವಲ್ಲ ಗುರು, ಏನು ಮಾಡೋದು ಗುರು, ನಮ್ಮ ಕಂಟೆಂಟ್ ಕ್ರಿಯೇಟರ್ ಹಣೆ ಬರವೇ ಎಷ್ಟು ಗುರು. ನಾವು ಮೈಯೆಲ್ಲ ಒತ್ಕೊ ಕೆಲಸ ಮಾಡೋದು, ಆದರೆ ನಮ್ಮ ಕಡೆಗೆ ಸಿಗೋದು ಏನು ಕೇಳಿದ್ರೆ just one like, two like, just ಅಷ್ಟೇ. Hundred views, two hundred views. ಏನು ಮಾಡೋದು? ದೊಡ್ಡ ದೊಡ್ಡ ಚಾನಲೆಲ್ಲ ಕಂಪೇರ್ ಮಾಡೋದಿಲ್ಲ ನಾನು, ಯಾಕಂದರೆ ಅವ್ರದ್ದು ಫಾಲೋವಿಟಿ ಹಾಗೆ ಇರುತ್ತೆ, ಎಲ್ಲ ಅವ್ರದ್ದೆಲ್ಲ ಸಖತ್ ಇರುತ್ತೆ. ಅಂದ್ರೆ ಅವ್ರು ಹಾಗೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾರೆ, ನಮ್ಗೆ ಹಂಗೆ ಆತಿಲ್ಲ. ಆದರೂ ಕೆಲವು ಚಾನಲೆಲ್ಲ ಇರುತ್ತೆ, ಕೆಲವು ಡೈಲಿ ವ್ಲಾಗೆಲ್ಲ ಮಾಡ್ತಾರೆ. ನಮ್ಮ ಡೈಲಿ ವ್ಲಾಗೆಲ್ಲ ಮಾಡೋಕ್ಕಾತಿಲ್ಲ. ಎಂಥ ದಿವಸ ಉಂಬೋದು ತಿಂಬೋದನ್ನೆಲ್ಲ ಹೇಳೋದು, ಹೆತ್ ಎಂತ ಎತ್ತು ಬೇಜಾರು. ಹ್ಯಾಂಗೆ ಇನ್ಸ್ಟಾಗ್ರಾಮ್ಗೆಲ್ಲ ಪೂರ್ತಿ ಅದೇ, ಎಲ್ಲರೂ ಡೈಲಿ ವ್ಲಾಗ್. ನನ್ನ ಡೈಲಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಂಥ ಡೈಲಿ ವ್ಲಾಗ್ ಎಂತ ಮಾಡೋದು? ಬೆಳಿಗ್ಗೆ ಏಳೋದು, ತಿಂಡಿ ತಿಂಬುದು, ಸ್ನಾನ ಮಾಡೋದು, ಇದೇ ಎಲ್ಲ ಕೆ ಮಾಮೂಲಿ ಡೈಲಿ ವ್ಲಾಗ್. ಮತ್ತೆ ಎಂತ ಮಾಡೋದು ಅದನ್ನು? ಏನು ಬೇರೆ ಸ್ಪೆಷಲ್ ಹೇಳೋಕ್ಕಾಗ್ತಿಲ್ಲ. ಎಲ್ಲಿ ಮಾರ ಕೆಂಚನೂರು ಕಂಬಳ, ಹಾ ಏಕಳಿಗೆ ಬಹುಮಾನ ಅಲ್ಲ ಇತ್ತ. ನಾವು ಹೋರಿ ತಕ ಹಾಪ ಯಾವನೇ ಬೇಕಣ್ಣ, ಹೋರಿ ಸುದ್ದಿ ಬೇಡ. ಕೆ ಆರ್ ಪೇಟೆ, ಓ ಇವು ಯಾರ ಎಂತ ಮಾರ ಜಗ್ಗಪ್ಪ, ಜಗ್ಗಪ್ಪ ಅವರು ಆ ಬದಿ ಯಾರಲ್ಲ, ಕೆ ಆರ್ ಪೇಟೆ ಅಲ್ಲ. ನಾವು ಎಂದಿನಂತೆ ನಮ್ಮ ಮಾಮೂಲಿ ರೂಟ್ಗೆ ಆಗಮನ. ನಮ್ಮದು ಮಾಮೂಲಿ ರೂಟ್ ಹಾಯ್, ಇದು ನಮ್ಮದು ಏನು ಸ್ಪೆಷಲ್ ಅಲ್ಲ, ಕಾಯಂ ನಾವು ಇದೇ ದಾರಿ ನಮ್ಮದು. ಕುಂದಾಪುರ ಅಥವಾ ಆ ಸೈಡ್ ಹೋಗ್ದಿದ್ರೆ ಬೈಕಿಗಾದರೆ ಇದೇ ದಾರಿ. ಮೂರು ಹನ್ನೊಂದು ನಿಮಿಷಕ್ಕೆ ಇಲ್ಲಿ ಬಂದೆ, ಹತ್ತು ನಿಮಿಷಕ್ಕೆ ಇಲ್ಲಿ ಬಂದೆ ನಾವು. ಎಷ್ಟು ಸಾಕಾಯ್ತು ಇಷ್ಟೇ ಬಂದ್ರೆ. ಈಗ ಮಧ್ಯಾಹ್ನ ಆದ್ರಿಂದ ಸ್ವಲ್ಪ ವೆಹಿಕಲ್ ಕಮ್ಮಿ. ಆರು ಅಲ್ಲಿ ಯಾರೋ ಒಂದು ಅನ್ನೋನ್ ಪರ್ಸನ್ ಅನ್ಕಂಡು ದಾರಿ ಗೊತ್ತಿಲ್ಲ ಅಂತಿಲ್ಲ, ಈಗ ಅಲ್ಲೆಲ್ಲ ಸಿಕ್ಕೇ ಬೀಳುತ್ತಾರೆ ಗ್ಯಾರಂಟಿ ಅವರು. ಅವರಿಗೆ ಗೂಗಲ್ ಮ್ಯಾಪ್ ಅದು ರೆಫರ್ ಮಾಡೋದಿಲ್ಲಪ್ಪ, ಅವ್ರಿಗೆ ಹ್ಯಾಂಗೆ ಸಿಗ್ತೇನೋ ಅದು ಗೊತ್ತಿಲ್ಲ. ಹ್ಞೂ ಓ ಇಲ್ಲೊಂದು ಗಾಡಿ ಬಂತಲ್ಲ ಈಗ. ಹೊಂಡ ಮಾರಾಯ ಅಬ್ಬ್ಯಾ ಸೋಲ್ ದೊಡ್ಡದಲ್ಲ, ಒಂದು ಒಂದು ಅಡಿಗೆ ಮಣ್ಣು ಹಾಕೋದು ಅಲ್ಲ ಮರ, ಮಣ್ಣು ಹಾಕೋದು ನಿಲ್ಲುವುದಿಲ್ಲ ಬಿಡಿ. ಓ ಇಲ್ಲಿ ಈ ಸಲ ಸುಗ್ಗಿ ಇತ್ತ ಮಾರ ಇಲ್ಲೋ. ಈ ವರ್ಷ ಪಾಪ ಕಷ್ಟಪಟ್ಟು ಸಾಗುವಳಿ ಮಾಡಿ ಮರ, ಅವ್ರಿಗೆ ಸಿಕ್ಕೋದು ಎಂಥದ್ದು ಇಲ್ಲ ಮಾರ. ಅಲ್ಲಿ ನೆರಿ ಹೋದತ್ತ ಯಾವ ಬೈಲಿಗೆ ಎಷ್ಟೊತ್ತಿಗೆ ಕೊಂಡು ನೆರಿ ಹೋದತ್ತು.
ಲೋಕಲ್ ಮರ ಎಂತ ಮರ ಲೋಕಲ್ ಅಲ್ಲ, ಆನನಿ ಜಗಮಂಗೆಲ್ಲ ಯಾರು ಮಾಡೋದಿಲ್ಲ ನಂಬದೆಗೆಲ್ಲ. ನಂಬದೇ ಶಿಸ್ತಲ್ವ, ಉಡುಪಿ ಕುಂದಾಪುರದವರೆಲ್ಲ ಗಾಡಿಗೆಲ್ಲ ಶಿಸ್ತಲ್ಲ. ಯಾರು ಆಚೆ ಸೈಡ್ ಹೊರ್ಗಡೆ ಅದ್ರ ಬಾವುಟ ಕಟ್ಟದಾರು ರೋಪಿಲ್ಲ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಬಾವುಟಗಳು. ಹೋ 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 ಹಾ ಓ ಹೋ ಹೋ ಕೋಟೆ ಗೊತ್ತಲ್ಲ ಆಯ್ಸವ ಏನು ಹದಿನೇಳು ಎಲ್ಲಿ ಮಾರ ಅದು ಆ ಸೈಡ್. ನಾ ಮುಂದೆ ಹೋತೆ ಯಾಕ. ಆಯ್ತು, ಇಲ್ಲೂ ಒಂದು ಅಡ್ಡ ಹಾಕುದ ಈಗ. ಅಣ್ಣ ನಾ ಮುಂದೆ ಹೋತೆ ಅಣ್ಣ, ನಂಗೆ ಅವ್ರು ಬಿಡಿ ಅಣ್ಣ, ನಂಗೆ ಜಾಗ ಹೆಚ್ಚು ಬೇಡತ್ತು, ನಂಗೆ ಚೂರು ಸಿಕ್ಕರೆ ಸಾಕು. ಅದ್ರಾಗ ಎಂಥದ್ದು ಇಲ್ಲ, ಎಲ್ಲ ಬೋಟಿ ಕಾಲೇಜೆಲ್ಲ ಪಾಸಿಂಗ್ ಮಾಡಿದೆ ಎಷ್ಟು ವರ್ಷ ಆಯಿತು ಮರ ಆ ಗಾಡಿ ಪಾಸಿಂಗೇ ಮಾಡೋದು ಸುಳ್ಳೇನೋ ಅದು. ಯಾಕಂದರೆ ಆ ನಮೂನೆ ಎಲ್ಲ ಬ್ರೇಕ್ ಲೈಟೆಲ್ಲ ಕಿತ್ತೋಯ್ತು. ನಾವಿಲ್ಲಿಂದ ರೈಟ್ ಪೋಣ.
ರೈಟ್ ಪೋ ಸೀದಾ ಹೋದರೆ ಇನ್ನು ತಲ್ಲೂರು ತಲ್ಲೂರು ಇನ್ನು ಅಷ್ಟೇ, ಇನ್ನು ಒಂದೇ ಡಿವಿಷನ್. ಆಮೇಲೆ ಸೀದಾ ಮಾಮೂಲಿ ಹಬ್ದ. ಇಷ್ಟು ಟೈಮ್ ಪ್ರತಿ ಸಲ ಕುಂದಾಪುರಕ್ಕೆ ವಿಡಿಯೋ ಮಾಡ್ತಿದ್ದೆ, ಈ ಸಲ ಅದಕ್ಕಿಂತ ಮುಂದೆ ಹೋಗ್ತಿದ್ದೆ. ಅಂದ್ರೆ ನಾ ಹೆಚ್ಚು ಸಲ ಕುಂದಾಪುರಕ್ಕೆ ಹೋಗ್ತಿರ್ತೆ ನಾನು. ವಾರಕ್ಕೊಂದು ತಿಂಗ್ ಹದಿನೈದು ದಿವ್ಸಕ್ಕೊಂದೊಂದು ಗ್ಯಾರಂಟಿ, ಗಾಡಿ ಪಕ್ಷ ವಾರಕ್ಕೊಂದು ಫಿಕ್ಸೇ ನಾವು ಕುಂದಾಪುರಕ್ಕೆ ಹೋಗ್ದು. ಹಾಗೆ ನಾನು ಒಂದು ಎರಡು ದಿವಸ ಒಂದು ಹದಿನೈದು ದಿವಸ ಆಯಿತು ವೀಡಿಯೋ ಹಾಕಲ್ಲ. ಸುಮ್ಮನೆ ಎಂತ ಬರೀ ಕುಂದಾಪುರಕ್ಕೆ ಹೋಗ್ದಷ್ಟೇ, ಮತ್ತೆಂತ ಕೆಲಸ ಇಪ್ಪದಿಲ್ಲ. ಅಂದರೆ ಇದ್ರ ಸಣ್ಣ ಪುಟ್ಟ ಕೆಲಸ ಇಪ್ಪದು, ಅದೆಲ್ಲ ತೋರ್ಸೋಕಾತಿಲ್ಲ. ನಮ್ಮ ಕುಂದಾಪುರಕ್ಕೆ ಹೋಗ್ಬದಂದ್ರೆ ಕೆಲವರೆಲ್ಲ ಬೆಂಗಳೂರು ತಿರುಗ್ತಿರ್ತಾರೆ. ನಮ್ಮ ಫ್ರೆಂಡ್ ಒಬ್ಬರು ಡೈರೆಕ್ಟ್ರು, ಪ್ರೊಡಕ್ಷನ್ ಮ್ಯಾನೇಜರ್ ಎಲ್ಲ ಮಾಡ್ತಾರೆ ಅವರು, ನಾಗೇಶ್ ಅಂತೇಳಿ. ಅವರೊಂದು ವಾರಕ್ಕೊಂದು ಎರಡು ಸಲ ಬೆಂಗಳೂರಿಗೆ ಹೋತ್ರ ಎಂತ ಅವ್ರು ವರ್ಕ್ ಇರೋದು ಬಿಡಿ, ಸುಮ್ಮನೆ ಹಬ್ಬದಲ್ಲ ಅಲ್ಲ. ಅದು ಅವ್ರ ಹತ್ರ ನಾನು ಅದೇ ಹೇಳ್ತಿದ್ದೆ, ನಾನು ಕುಂದಾಪುರಕ್ಕೆ ಹೋಗ್ ಸಮ, ನೀವು ಬೆಂಗಳೂರಿಗೆ ಹೋಗ್ ಸಮ ಮಾರಾಯ ಅಂತಿದ್ದೆ. ಎಂತ ಈಗ ನಾ ವಾರಕ್ಕೆ ಎರಡು ಸಲ ಕುಂದಾಪುರಕ್ಕೆ ಹೋಗ್ತಾರೆ, ನೀವು ವಾರಕ್ಕೆ ಎರಡು ಸಲ ಬೆಂಗಳೂರಿಗೆ ಹೋಗ್ತಾರೆ. ಜಾಸ್ತಿ ಹೋತ್ರ ಹೊರತು ಕಮ್ಮಿ ಅಲ್ಲ. ವಾರದಾಗ ಎರಡು ಮೂರು ಸಲ ಏಗ್ಲಿಕ್ಕೆ ನಾವು ಫೋನ್ ಮಾಡ್ದಿಲ್ಲ, ಎಲ್ಲಿದ್ರಿ ಕೇಂದ್ರ ಸೈ, ನಾನು ಬೆಂಗಳೂರಾಗಿದ್ದೆ ಹೋಯ್, ನಾಡ್ದು ಊರಿಗೆ ಬತ್ತೆ ಅಂದು. ಎಂತ ಮೊನ್ನೆ ಬ ಊರಿಗೆ ಬಂದಷ್ಟೆಲ್ಲ ಹೋಯ್ ಗಂಟೆ ಸೈ, ಹೌದೇ ವರ್ಕೆ ಎಂತ ಮಾಡೋದಕ್ಕೆ ಅಂತಾರೆ. ಅವ್ರದ್ದು ಹಂಗಿತ್ತು ವರ್ಕ್ಸ್ ಎಲ್ಲ. ಹ್ಞೂ ಅವರ ಫಿಲ್ಮ್ ಇಂಡಸ್ಟ್ರಿ ಅಲ್ಲ, ಹೇಳೋಕಾತಿಲ್ಲ. ಅದು ಪ್ರೊಡಕ್ಷನ್ ಮ್ಯಾನೇಜರ್ ಅವರ ಹೆಚ್ಚಿನ ಫಿಲ್ಮೇ ಪ್ರೊಡಕ್ಷನ್ ಮ್ಯಾನೇಜರ. ನೆಕ್ಸ್ಟ್ ಕಾಣಕ ನಮ್ಮದು ಒಂದು ಆಲ್ಬಮ್ ಸಾಂಗ್ ಎಲ್ಲ ಇತ್ತು, ಎರಡು ಆಲ್ಬಮ್ ಸಾಂಗ್ ಬಪ್ ಚಾನ್ಸಸ್ ಇತ್ತು ಇದೇ ಚಾನಲಾಗೆ. ಏಗ್ಲಿ ಬತ್ತೆ ಅಂತೆಲ್ಲ ಕೇಳಬೇಡಿ, ಬಪ್ಪುದು ಏಗ್ಲಿಗೆಲ್ಲ ಕೇಳಬೇಡಿ ನೀವು ಅಷ್ಟೇ. ಮಾಡ್ತೇವೆ ಅದು ಗ್ಯಾರಂಟಿ, ಯಾವತ್ತೂ ಅಂತ ಕೇಳಬಾರ್ದು ಅಷ್ಟೇ. ಅಂದರೆ ಒಂದೊಂದು ಸದ್ಯದಾಗೆ ಅಂದ್ರೆ ಈ ತಿಂಗಳ ಎಂಡೊಳಗೆ ಮತ್ತೊಂದು ಏಗ್ಲಿ ಒಂದು ಕಾಣಕ್ಕೆ ಹಂಗೆ ಎಂತ ಮಾಡೋದು. ಒಳ್ಳೆ ಅಂಥವ್ರು ಮಾಡ್ತಿರ್ಕಲ್ವ, ಇಲ್ದಿರ ಆತಿಲ್ಲಲ್ಲ ನೋಡ್ಕಣ. ಸೀದಾ ಇನ್ನು ಅದಾಯ್ಕ ಅಲ್ಲ ಕೋಟೇಶ್ವರದ ನಮ್ಮ ಫ್ರೆಂಡಿಂದೊಂದು ಆಫೀಸ್ ಇತ್ತು, ಸ್ವಲ್ಪ ಕ್ಲೋಸ್ ಇದ್ದಾರೆ, ಆದ್ರೆ ನಾ ಫ್ರೆಂಡ್ ಅನ್ನಲ್ಲಿ ಕರೋದು ಅಷ್ಟೇ. ಅಲ್ಲೊಂಚೂರು ಸಹ ಕೆಲಸ ಇತ್ತು, ಅಲ್ಲಿ ಹೋಗಿ ಹೋಗ್ದು. ಅಲ್ಲೇ ಮೋಸ್ಟ್ಲಿ ಗಾಡಿ ಹಿಡ್ದಕ್ಕೆ ಎಂತ ಕೇಂದ್ರ ಅರ್ಧ ಕಿಲೋಮೀಟ್ರ್ ಆಯ್ತು ಅಲ್ಲಿಂದ ದೇವಸ್ಥಾನಕ್ಕೆ. ಅಲ್ಲೇ ಗಾಡಿ ಇಟ್ಟು ಹೋಗ್ದು ಸುಲಭ, ಯಾಕಂದ್ರೆ ರಿಸ್ಕ್ ಇಲ್ಲ. ಎಲ್ಲ ಕಂಡ್ರೆ ಅದು ಶಕ್ತಿ ಮೋಟಾರ್ಸ್ ಕಂಡಿರಿ ಕಣಿ, ಅಲ್ಲೇ ಅದ್ರ ಮೇಲೆ ಇಪ್ಪದು ಅವ್ರ ಆಫೀಸ. ಅಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಪದು.
ಎಂತ ಮಾರ್ರೆ, ಎಲ್ಲೆಲ್ಲ ಸೇತುವೆ ಎಲ್ಲ ಕ್ಲೀನಿಂಗ್ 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 ಆಗ್ತಾ ಇತ್ತು. ಈಗೆಲ್ಲ ಒಳ್ಳೆ ಟೈಮ್ ಮಾರ್ರೆ. ಇದೆಲ್ಲ ಮಾಡ್ಕೊಯ್, ಇಲ್ದಿರ ಸೇತುವೆ ಉಳುದಿಲ್ಲ. ಎಲ್ಲ ಇವತ್ತು ಹೆಚ್ಚಿನವರೆಲ್ಲ ಹಬ್ಬಕ್ಕೆ ಹೋಯ್ ಹಬ್ಬದ ಜನ ತೋರಿಸ್ತೆ ಕಾಣಿಲ್ಲ, ಆದ್ಮೇಲೆ ಗೊತ್ತಾಗ್ತದೆ ಗಾಡಿಯಲ್ಲಿ. ಹೊಸಲು ನಾನು ಕಾರ್ ತಗೊಂಡೋದ್ ಮಾರ್ರೆ, ಅಬ್ಬ್ಯ ಸಾವಾಸುವೆ ಸಾಕು, ಕೊಡಿಯಪ್ಪ ಸುದ್ದಿಯೇ ಸಾಕು ಅನ್ಸಿ ನಂಗಂತೂ ಸತ್ಯಕ್ಕೆ ಹೋಯ್. ಯಾಕಂದ್ರೆ ಕಾರ್ ಎಲ್ಲೋ ಇಟ್ಟದ್ದು, ಅಯ್ಯೋ ಬೈಕ್ ತಗೊಂಡವ್ರು ಹಬ್ಬದಷ್ಟು ಯಾರು ಬೈಕಾರ ಚೂರು ಗ್ಯಾಪ್ ಸಿಕ್ಕರೆ ಸಾಕತ್ತೆ, ಎಲ್ಲರೂ ಪಾಸ್ ಮಾಡ್ಕಪ್ಕತ್ತ. ಅದಾರ ಹಂಗೆ ಆತಿಲ್ಲ ಮಾರ್ರೆ. ಅದು ನಮ್ದು ಬ್ರೀಜ್ ಹಾಕಾರ ನಿಮ್ಗೆ ಹೋದ ವಿಡಿಯೋದಾಗ ಹೇಳಿದೆ ನಾನು, ಅಂದರೆ ಸ್ವಲ್ಪ ದೊಡ್ಡ ಗ್ಯಾಪ್ ಬೇಕು. ಅದು ಜರ್ದವ ಎಂತ ಮಾಡ್ತಕೊಂಡ್ರೆ ಒತ್ಕ ಒತ್ತ ಒತ್ಕ ಬಬ್ ಮಾರ್ರೆ ಅಂಬದಿಗೆ. ಅಲ್ಲ ವಾಸಿಲ್ ನಾನು ಅಂತದಿಂದ ಅಲ್ಲ ಕೋಡಿ ಬೀಚ್ ಹೋದ ರೋಡಲ್ಲಿ ಇಟ್ಟದ್ದು ಗಾಡಿ. ಅಲ್ಲಿ ಇಟ್ಟದ್ದು ಎಂತ ಆಯ್ತು ಅಂದರೆ ನಮ್ಮ ಮನೆಯವ್ರ ಅಮ್ಮ ತಂಗಿ ಆಮೇಲೆ ಅತ್ತೆ ಎಲ್ಲ ಇದ್ರು. ಅವರೆಲ್ಲ ಎಂತ ಮಾಡ್ರ ಕಂಡ್ರೆ ಸರ್ವಿಸ್ ರೋಡಲ್ಲಿ ನಿಂತ್ಕೊಳ್ಳೋದು. ನಾನು ಈಚೆಗೆ ಇಲ್ಲಿ ನಿಂತ್ಕೊಂಡು ಅಂತ ಹೇಳ್ರೆ ಹೈವೇ ನಿಂತ್ಕೊಂಡು ಅಂದ್ರೆ ಅವ್ರು ಸರ್ವಿಸ್ ರೋಡಲ್ಲಿ ನಿಂತ್ಕೊಳ್ಳೋದು. ನಂಗೆ ಸ್ವಲ್ಪ ಹೊತ್ತು ಅದಲ್ಲ ಹೋಯ್ ಅಬ್ಬ್ಯಾ ಬೆವರು ಇಳ್ದೋಯ್ತು. ಅಬ್ಬ್ಯಾ ಆ ಸರ್ವಿಸ್ ರೋಡ್ ಪಾಸ್ ಆಯ್ಕಾರ ಎಷ್ಟು ಕಷ್ಟ ಆಯ್ತು ನನಗೆ ಗೊತ್ತಿತ್ತು ಹೋಯ್. ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಗಂಟೆ ಮೇಲೆ ತಗೊಂಡಿದ್ನೆ ಸರ್ವಿಸ್ ರೋಡಿಗೆ ಇಂದ ಹೈವೇಗೆ ಎಂಟ್ರಿ ಆಯ್ಕಾರ. ಸ್ವಲ್ಪ ಅಲ್ಲ ಹೋಯ್, ಅದ್ರಾಗು ಆ ಸರ್ವಿಸ್ ರೋಡ್ ಒನ್ ವೇ ಇಬ್ದಲ್ಲ, ಒಂದು ಸೈಡ್ ಹಾಪ್ಕ ಒಂದು ಸೈಡ್ ಬಪ್ಕಿಬ್ದಲ್ಲ. ಈ ಜರ್ದರ್ ಎಂತ ಮಾಡೋದು ಕೇಂಡ್ರೆ ಹಾಪದು ಹೋದ್ರೆಗೆ ಬಪ್ಪದು ಹೋದ್ರೆಗೆ ಮಾರ್ರೆ, ಯಾಕೆ ಸಾಯ್ತು ಮಾರ್ರೆ ಇವರು ಭಾಷೆ ಬತ್ತೂ ಇಲ್ಲ ಕೆಲವು ಕಾಲ. ಅಲ್ಲಿ ಎಂತ ಮಾಡು ಆ ಥರ ಜನ ಜಂಗುಳಿದ್ದಲ್ಲ ಸ್ವಲ್ಪ ಮೇಂಟೈನ್ ಮಾಡ್ಕಲ್ಲ ಮಾರ್ರೆ ಅದನ್ನ. ಇಲ್ದ್ರ ಎಂಥದ್ದು ಇಲ್ಲ ಹೋಯ್, ಒಂದು ಸೈಡ್ ಹೋತಾಯ್ಕಂದ ಅವ್ರು ಹೋಯ್ಕಲ್ಲ ಮಾರ್ರೆ. ಹಾಪದವರು ಹೆಂಗೆ ಇವ್ರ ಹತ್ರ ನುಗ್ಳಕ್ಕೆ ಬಬ್ದೆ ಎದ್ರ ಬದಿಯಿಂದ ಎಂತ ಮಾಡುವ. ಇವ ಇಲ್ಲಿ ಸಿಗ್ದ ಕಣೆ ಹೋಯ್, ನಾನು ಅಲ್ಲಿ ನೆಂಪಲ್ಲ ಸೈಡ್ ಹೊಡ್ಕೊ ಬಂದೆ ಕಣೆ, ಇವ ಇಲ್ಲಿ ಸಿಗ್ದ. ಇನ್ನು ನಾವೊಂದೇ ಆಟ ನಾ ಅವ್ನ ಸುದ್ದಿಗೆ ಹಬ್ಬಕ್ಕೆ ಆತ್ಲೇನು. ಯಾಕಂದ್ರೆ ಇನ್ನು ಹೈವೇ ಅವ್ರು ಹಾತ್ರಿ ಎಂಬತ್ತು ನೂರಾಗ ಹೋತ್ರ, ನಾವು ಅಷ್ಟ್ರಾಗ ಹೊರ ತೋಡ್ಕಣೆ ಬಿತ್ಕೊ ಓಲೆಲ್ಲ ಹೋತ್ಕೊ ಹೊಡ್ಕೈಕತ್ ಗಾಡಿ. ಹಬ್ಬಕ್ಕೆ ಹೋಗ್ಬದ್ಲು ಆಸ್ಪತ್ರೆ ಹೋಯ್ಕತ್, ಮನೆ ಮನೆ ವಾಪಸ್ ಬತ್ತೆ ಅಂತ ಹೇಳಿ ಬಂದೆ ಮತ್ತದ್ರಾಗು. ಅಣ್ಣ ಇವ್ರು ಚೂದುರಿ ಕತ್ತಿ ಎಲ್ಲ ರಿಪಿ ಹಿಂದಿ ಸಿಕ್ಸ್ಕೊಂಡಿರಲ್ಲ ಮಾರ್ರೆ. ಇವ್ರ ಹತ್ರ ಹಗ್ಲಿಗಟ್ಟೆ ಸಿಕ್ಕರಡಿಲ್ಲ, ರಾತ್ರಿ ಗಟ್ಟೆ ಎಲ್ಲ ಸಿಕ್ಕೋಕೆ ಆಗಿ ಹೋಯ್. ಡೇಂಜರ್ ಡೇಂಜರ್ ಹೇ.
ಟ್ರಾಫಿಕ್ ಪೊಲೀಸಾ ಅಲ್ಲ ಮಾರ್ರೆ, ಹೇಳ್ತೆ ಆ ಬಿಳಿ ಅಂಗಿ ಆ ಪ್ಯಾಂಟಲ್ಲಿ ಹಾಕೊಂಡ್ಕೊಂಡ್ರೆ ಹಾಗೆ ಇತ್ತು. ಯುವ ಮನೀಶ್. ಒಳ್ಳೆ ಮಾರ ವರ್ಣ ವರ್ಣ ಸ್ಲೋ. ಜನನಿ ಕಣಿ, ಬ್ರಹ್ಮಾವರದ ಜನನಿ, ಕುಂದಾಪುರ ಜನನಿ. ಇದ್ರ ಸುಮಾರು ಜನ ವೀಡಿಯೋ ಮಾಡ್ತಾರೆ, ನಾವು ಮತ್ತು ವೀಡಿಯೋ ಮಾಡೋಕೆ ಹೋಗ್ತಿಲ್ಲ, ಬೇಡ ನಮಗೀಗ. ಇಲ್ಲಿ ಒಂದು ನಾನು ಹೇಳಿದೆ ಕಣಿ, ಆಫೀಸ್ ಆಫೀಸ್ ಗಜಾನನ ರಾವ್ ಅಂದೇಳಿ ಅವ್ರ ಹೆಸರು. ಅವರು ಸ್ಟಾಕ್ ಮಾರ್ಕೆಟ್ ಇನ್ಫಾರ್ಮರ. ಅವ್ರ ಹತ್ರ ಒಂಚೂರು ಇನ್ಫಾರ್ಮೇಷನ್ ತಗೊಂಡು ಒಂದು ಏಳು ಪಾವಣಿ ಗಿವಣಿ ಅಂತ ಮಾಡ್ಕೊಂಬಂದೇಳಿ. ಪಾಪ ತಾಕಂದು ಬಿಡುತ್ತೋ ಗೊತ್ತಿಲ್ಲ. ಹೋಯ್ ಮೂರು ಇಪ್ಪತ್ತ್ಮೂರು ಆಯಿತು. ಹ್ಞೂ ನಾವು ಇಲ್ಲೇ ಹಾಪ ಇಲ್ಲಿಂದ ಸುಮಾರು ದೂರ ಆಗ್ತವೆ ಮತ್ತೆ.